ಯಾರಾದರೂ ನಮ್ಮ ಬಳಿ ಬಂದರೆ ನಾವು ಅವರನ್ನು ಬರಿಗೈಯಲ್ಲಿ ಕಳುಹಿಸಬಾರದು. ನಮ್ಮ ಮನೆಗೆ ಯಾರಾದರೂ ಬಂದರೆ, ಅತಿಥಿ ಅಂದರೆ ಏನು? ತಿಥಿ ವಾರ ನಕ್ಷತ್ರ ನೋಡದೆ ಬರೋನು ಅಂದರೆ ಅವನೇನು ಮೊದಲೇ ಬರ್ತಾನೆ ಅಂತ ಹೇಳಿ ಬರೋನಲ್ಲ, ಅವನು ಗೊತ್ತಿರೋನಲ್ಲ, ಪರಿಚಯದನಾಗಿರ್ಬೇಕು ಅಂತಿಲ್ಲ. ಯಾರೋ ಬರ್ತಾರೆ ಅಂತ, ಅಕಸ್ಮಾತ್ತಾಗಿ ಬರ್ತಾರೆ ಅಂತ, ನಮಗೇನು ಪ್ರತಿಫಲ ನಿರೀಕ್ಷೆ ಇಲ್ಲ, ಏನು ಸಂಬಂಧ ಇಲ್ಲ. ಅಂಥವ್ರು ಬಂದಾಗ ಕೂಡ ನಾವು ಎಷ್ಟು ಚೆನ್ನಾಗಿ ಅವ್ರನ್ನ ನೋಡ್ಕೋಬೇಕು ಅಂತ, ಅವ್ರನ್ನ ಉಪಚರಿಸ್ಬೇಕು ಅಂತ. ಮನೆಗೆ ಬಂದವನು ಭಗವಂತ, ನೆನ್ಪಿಟ್ಕೊಳ್ಳಿ ಇದನ್ನು. ಬಂದವನು ಭಗವಂತ, ಮನೆಗೆ ಬಂದವನು ಭಗವಂತ ಅಂತ. ಅವನನ್ನು ಉಪಚರಿಸಿದರೆ ಬಹುದೊಡ್ಡ ಪುಣ್ಯ, ಅಪಚಾರಗೈದರೆ ಮಹಾಪಾಪ, ಅದು ಅತಿ ದೋಷ ಅಂತ. ಹಾಗಾಗಿ ಮನೆಗೆ ಅವರು ಬಂದಿರ್ತಾರೆ, ನಾವು ಬಾಗಿಲೇ ತೆಗೆಯೋಲ್ಲ, ಹೀಗೆಲ್ಲ ಆಗತ್ತಲ್ವಾ? ನಾವು ಟಿ ವಿ ನೋಡ್ತಾ ಇರ್ತೀವಿ, ಅವ್ರ ಪಾಪ ಬಂದು ಕೂತ್ಕೊಂಡಿರ್ತಾರೆ ಅವ್ರ ಪಾಡಿಗವರು, ಏನು ಕೇಳಲ್ಲ. ದೂರದಿಂದ ಬಂದ್ರ ಬಳಲಿಕೆ ಆಯ್ತಾ, ಬಾಯಾರಿಕೆ ಆಯ್ತಾ, ಏನು ಕುಡಿತೀರಿ, ಏನು ಕೇಳಲ್ಲ. ಇದೆಲ್ಲ ರಾಕ್ಷಸರ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ ಹೇಗೆ ಅಂದರೆ ಅಷ್ಟು ಪ್ರೀತಿಯಿಂದ ಉಪಚಾರ ಮಾಡಬೇಕು. ಮನೆಗೆ ಯಾರೇ ಬಂದರೂ ಕೂಡ ಅಷ್ಟು ಪ್ರೀತಿಯಿಂದ ಉಪಚಾರ ಮಾಡಬೇಕು. ಪುಣ್ಯ ತುಂಬ ದೊಡ್ಡದಿದೆ ಅದರಿಂದ ಬರುವಂಥದ್ದು. ಹಾಗಾಗಿ ಈ ಆತಿಥ್ಯದ ತತ್ವವನ್ನು ಕೂಡ ನಾವು ಹೃದಯದಲ್ಲಿ ಧಾರಣೆ ಮಾಡಬೇಕು.